ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಭೂಮಿ ಪೂಜೆ. ಮುಂಡರಗಿ ಮುಂಡರಗಿ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದ ಭೂಮಿ ಪೂಜೆ ಮತ್ತು ಅಡಿಗಲ್ಲು ಸಮಾರಂಭ ಜರುಗಿತು. ಭೂಮಿ ಪೂಜೆಯನ್ನು ಕನಕಗುರು ಪೀಠದ ಪರಮ ಪೂಜ್ಯ ನಿರಂಜನಾನಂದಪುರಿ ಶ್ರೀಗಳು ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶ್ರೀಗಳು, ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡುತ್ತಿರುವುದು ಬಹಳ ಖುಷಿ ತಂದಿದೆ. ಇದರೊಂದಿಗೆ ಶಿಕ್ಷಣಕ್ಕೆ ಒತ್ತು ಕೊಡುವ ಕೆಲಸ ಮಾಡಬೇಕು. ದೇವಸ್ಥಾನಗಳು ನಮ್ಮನ್ನು ಧಾರ್ಮಿಕವಾಗಿ ಜಾಗೃತಿಗೊಳಿಸಿದರೆ ಶಿಕ್ಷಣ ಸಾಮಾಜಿಕವಾಗಿ ಜಾಗೃತಿಗೊಳಿಸುವ ಕೆಲಸ ಮಾಡುತ್ತದೆ. ಯಾವುದೇ ಸಮುದಾಯ ಬೆಳೆಯಬೇಕೆಂದರೆ ಶಿಕ್ಷಣ ಮತ್ತು ಆರ್ಥಿಕತೆ ಎರಡರಲ್ಲೂ ಬೆಳೆದಾಗ ಬಲಿಷ್ಠವಾದ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಶಾಸಕ ಜಿಎಸ್ ಪಾಟೀಲ್, ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಆಗುವುದರಿಂದ ಎಲ್ಲಾ ಜನರು ಇಲ್ಲಿ ಬರುತ್ತಾರೆ. ಈಗಾಗಲೇ ದೇವಸ್ಥಾನ ನಿರ್ಮಾಣಕ್ಕೆ ನಾನು ಹತ್ತು ಲಕ್ಷ ರೂಪಾಯಿ ನೀಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಒದಗಿಸಲಾಗುವುದೆಂದು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್ ಮಾತನಾಡಿ, ದೇವಸ್ಥಾನ ನಿರ್ಮಾಣಕ್ಕೆ ನಾನೂ ಕೂಡ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಮರಡಪ್ಪ ಹಳ್ಳಿ, ಮುಖಂಡರಾದ ವೈಎನ್ ಗೌಡರ್, ಮಂಜುನಾಥ್ ಮೋಂಡವಾಡ, ಹೇಮಗಿರಿ ಹಾವಿನಾಳ, ನಾಗರಾಜ್ ನವಿಲಿ, ಮಲ್ಲಿಕಾರ್ಜುನ ಕೊಡಲಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಪಿಡಿಒ, ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಉಪಕಾರ ಪಡೆದಿನಂದ್ರ ಉಪಕಾರ ಬರೀ ಸ್ಮರಿಸೋದಲ್ಲ, ಪುನಃ ಅದರ ಉಪಕಾರವನ್ನ ಮುಟ್ಟಿಸ್ಬೇಕು, ಅದು ಇಂಪಾರ್ಟೆಂಟ್. ಈ ಭಾಗದ ಜನ ನನಗೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಎರಡು ಸಲ ನೀವು ಆಶೀರ್ವಾದ ಮಾಡಿ ನನಗೆ ವಿಧಾನ ಪರಿಷತ್ ಪ್ರವೇಶ ಮಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ರಿ. ನನ್ನ ಜೀವನದೊಳಗೆ ನಾ ಎಂದೂ ಮರೆಯಂಗಿಲ್ಲ. ಹಾಗಾಗಿ ಆ ಋಣವನ್ನು ಮುಟ್ಸ್ತಕ್ಕಂಥ ಕೆಲಸ ನಾ ಮಾಡಬೇಕು. ಖಂಡಿತವಾಗಿ ನಿಮ್ಮ ಬೀರಲಿಂಗೇಶ್ವರ ದೇವಸ್ಥಾನ ಏನು ಶಂಕುಸ್ಥಾಪನೆ ಮಾಡಿ ನಮ್ಮ ಶಾಸಕರ ಅನುದಾನದಿಂದ ಮಾರ್ಚಿಗೆ ಬರ್ತದಣ್ಣ, ನೀವು ಮಾರ್ಚ್ದೊಳಗೆ ನೀವು ಬನ್ನಿ. ನನಗೆ ಎಷ್ಟು ಸಾಧ್ಯದ ಕನಿಷ್ಠ ಪಕ್ಷ ಐದು ಕೊಟ್ಟೆ ಕೊಡ್ತೀನಿ, ಐದು ಪ್ರಶ್ನೆ ಇಲ್ಲ, ಐದು ಲಕ್ಷ ರೂಪಾಯಿ ಅನುದಾನವನ್ನು ನಾನು ಕೊಟ್ಟೆ ಕೊಡ್ತೀನಿ. ಮತ್ತು ನಾನಷ್ಟೇ ಅಲ್ಲ, ಈ ಭಾಗದ ಜನಪ್ರಿಯ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಅವರು, ಬೆಳಗ್ಲಿಂದ ನಾವು ಅವರು ಸಂಪರ್ಕದೊಳಗಿದ್ದೀವಿ. ಜಿ ಎಸ್ ಪಾಟೀಲ್ರು ಅದಾರ, ಅವ್ರ ಕಡೆಯಿಂದ ಕೊಡಿಸೋನು. ಚಂದ್ರು ಲಮಾಣಿ ಅವ್ರು ಬೇಡ, ಅವ್ರು ಹೇಳ್ಯಾರ ಕೈಸರ್ ನನಗೆ. ಅವ್ರ ಹೆಸರು ಯಾಕೆ ತೊಗೊಂಡಂದ್ರೆ ಜಿ ಎಸ್ ಪಾಟೀಲ್ ನಿಮ್ಮ ಶಾಸಕರು ಅದಾರ, ಅವ್ರದಂಕರ ಜವಾಬ್ದಾರಿ ಲಿಂಗ ಬೀರಲಿಂಗೇಶ್ವರ ದೇವಸ್ಥಾನ ಪೂರ್ತಿಗೊಳಿಸೋದು ಅವ್ರದ ಜವಾಬ್ದಾರಿ. ನಾವು ಹಾಸನಕ್ಕೆ ಬರ್ತೀವಿ ಇಬ್ರು.
ಯಾಕಂದ್ರೆ ನಮ್ದು ಐದು ಎದಕ್ಕೆ ಸಾಲ್ತದ, ಎದಕ್ಕೂ ಸಾಲದ. ಬೊಮ್ಮಾಯಿ ಸಾಹೇಬ್ರದಾರ, ಬೊಮ್ಮಾಯಿ ಸಾಹೇಬ್ರಿಗೆ ಕೂಡ ನಾವು ಐಕ್ ಮಾತಾಡ್ತೀನಿ. ಚಂದ್ರು ಲಮಾಣಿ ಅವ್ರಿಗೆ ಕ್ಷೇತ್ರದ ಅಲ್ಲಂದ್ರೂ ಕೂಡ ನಾನು ಹೇಳಿ ಕಳ್ಸ್ಯಾರ ಅವರು, ಸಂಗನೂರವರು ನೀವು ಹೇಳಿ ಅಂತ. ಯಾಕಂದ್ರೆ ಇವತ್ತೆಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಈಗ ಮುಗೀತಂತಂದ್ರು. ಇನ್ಮೇಲೆ ನಾ ಬರೋದ್ರೊಳಗೆ ಅಜ್ಜಾರ್ದು ದಯಮಾಡಿ ಸರ್ ಅಂತ ಹೇಳಿದ್ರು. ಸಂಗನೂರು ನನ್ನ ಪರವಾಗಿ ನೀವು ಹೇಳಿಬಿಡಿ ಅಂತ ಹೇಳ್ಯಾರ. ನಾನು ನನ್ನ ಶಾಸಕರ ಅನುದಾನ ಐದು ಲಕ್ಷ ಕೊಟ್ಟೆ ಕೊಡ್ತೀನಿ. ಚಂದ್ರು ಲಮ ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಹೇಳ್ತೀವಿ, ಬೊಮ್ಮಾಯಿ ಅವ್ರಿಗೆ ಹೇಳ್ತೀವಿ. ಆದಷ್ಟು ಬೇಗನೆ ಪ್ರದೀಪ್ ಶೆಟ್ಟರ್ ಅದಾರ, ಅವಶ್ಯ ಅವ್ರ ಅಂಕರ್ ಕಣ್ಣು ಮುಚ್ಚಿ ಕೊಡ್ತಾರೆ, ಏನ್ ಚಿಂತೆ ಮಾಡ್ಬಿಟ್ರಿ. ಯಾಕಂದ್ರೆ ಅವ್ರಿಗೆ ಬರಕ್ಕಾಗೋದಿಲ್ಲ, ಆದ್ರೆ ನೀವು ಹೋದ್ರಪ್ಪ ಅಂದ್ರೆ ನನಗೆ ವಿಶ್ವಾಸ ಅದ.
ಇದು ಒಂದು ನೀವೇನು ಬೀರಲಿಂಗೇಶ್ವರ ದೇವಸ್ಥಾನವನ್ನ ಏನು ನಿರ್ಮಾಣ ಮಾಡಕತ್ತೀರಿ, ಅನೇಕ ಗ್ರಾಮಗಳಲ್ಲಿ ಈಗಾಗಲೇ ನಿರ್ಮಾಣ ಆಗ್ಯಾವು. ಇಲ್ಲಿ ಒಂದ್ ಸ್ವಲ್ಪ ಲೇಟ್ ಆಗೈತೆ ಅನ್ಕೊಂಡೇನಿ. ಏನ್ ಮುಂಚೆ ಗುಡಿ ಇತ್ರಿ ಇಲ್ಲಿ? ಇಲ್ಲ. ಹ್ಮ್ ಇದು ಆ ಬೀರಲಿಂಗೇಶ್ವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರಯತ್ನದಿಂದ ಮತ್ತು ಇಲ್ಲಿರ್ತಕ್ಕಂಥ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಸ್ವಾಮೀಜಿಗಳ ಎಲ್ಲರ ಒಂದು ಮತ್ತು ದಾನಿಗಳ ಇದರಿಂದ ಆದಷ್ಟು ಬೇಗನೆ ಈ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣಗೊಳ್ಳಿ ಅಂತ ಹೇಳಿ, ಆ ಬೀರಲಿಂಗೇಶ್ವರ ನಮಗೆ ನಿಮಗೆಲ್ಲ ಶಕ್ತಿ ನೀಡಲಿ ಅವರ ಒಂದು ದೇವಸ್ಥಾನ ನಿರ್ಮಾಣಕ್ಕಂತ ಹೇಳಿ ನಾನು ಯಾವತ್ತೂ ಮುರುಡಿ ಗ್ರಾಮದ ಗುರು ಹಿರಿಯರಿಗೂ ಮತ್ತು ಎಲ್ಲರಿಗೂ ನಮ್ಗೆ ಬಹಳಷ್ಟು ಪ್ರೀತಿ ಅಭಿಮಾನದಿಂದ ಈ ಕ ಸಮಾರಂಭಕ್ಕೆ ಆಹ್ವಾನಿಸಿ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಸದಾ ನಾ ಚಿರಋಣಿ ಇರ್ತೇನೆ ಅಂತ ಹೇಳಿ, ನಿಮ್ಮ ಜೊತೆ ಆ, ದೇವಸ್ಥಾನ ನಿರ್ಮಾಣಕ್ಕೆ ಸಹ ನಾನು ಆ, ಏನು ಸಾಧ್ಯ ಐತೆ ಅಷ್ಟು ನಿಮ್ಮ ಜೊತೆ ಇರ್ತೇನೆ. ನಿಮ್ಮ ಪ್ರೀತಿ ಬೆಂಬಲ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಆ, ಕೃತಜ್ಞತೆಗೂ ಮತ್ತು ನಮಸ್ಕಾರಗಳನ್ನು ಸಲ್ಲಿಸಿ, ದಯವಿಟ್ಟು ವೇದಿಕೆ ಮೇಲೆ ಕ್ಷಮಿಸ್ಬೇಕು. ಭರತ್ಗೆ ಏಕ್ದಮ್ ಭಾಷಣ ಕೊಟ್ಟರು, ಅದಕ್ಕೆ ಯಾವುದೋ ಹಿರಿಯರದು ಹೆಸರು ತಗೊಳ್ಳಿಲ್ಲ ಅಂದ್ರು ತಪ್ಪು ತಿಳ್ಕೊಬೇಡ್ರಿ, ನಾ ಕ್ಷಮೆ ಇರಲಿ ಅಂತ.
ಈ ಜಾಗದೊಳಗ ಇನ್ಮೇಲೆ ನಿರ್ಮಾಣ ಆಗುತ್ತೆ. ಅದಕ್ಕೆ ಎಮ್ ಎಲ್ ಎ ಸಾಹೇಬರು ಹೇಳಿದ್ರು, ನಾವು ಹತ್ತು ಲಕ್ಷ ಕೊಟ್ಟಿದ್ದೀವಿ, ನೀವು ಎಷ್ಟು ಸಹಾಯ ಆಗುತ್ತೋ ಅಷ್ಟು ಕೊಡ್ರಿ, ಅದ್ರ ಎರಡು ಪಟ್ಟು ನಾ ಕೊಡ್ತೀನಿ ಅಂತ ಹೇಳಿ. ಎಲ್ಲರೂ ಸಾಧ್ಯ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಎಲ್ಲರೂ ಒಂದು ದೇಣಿಗೆಯನ್ನು ಮುಟ್ಟಿಸಿ ಈ ದೇವಸ್ಥಾನ ಕಟ್ಟಲಿಕ್ಕೆ ನಾವು ಕೂಡ ಎಲ್ಲ ಸಹಕಾರ ಕೊಡೋಣ. ಪ್ರತಿಯೊಬ್ರು ನಾವೇನ ಎಲ್ಲ ನಾವು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ನೀವು ಜಾತಿ ಭೇದ ಅಂತಂದು ಏನು ಮಾಡ್ಲಾರ್ದಂಗ ಪ್ರತಿಯೊಬ್ರು ಕೂಡ ತಮ್ಮ ತನು ಮನವನ್ನ ಒಂದು ಅರ್ಪಣೆ ಮಾಡಿ ಎಷ್ಟು ಸಾಧ್ಯ ಆಗುತ್ತ ಅಷ್ಟು ಸಹಾಯವನ್ನ ಮಾಡಿ ಈ ದೇವಸ್ಥಾನ ಪೂರ್ಣಗೊಳ್ಳಿಕ್ಕೆ ಪ್ರತಿಯೊಬ್ರು ಸಹಕಾರ ಕೊಡ್ರಿ. ಇದು ಕೂಡ ಒಂದು ಅತ್ಯುತ್ತಮವಾದ ಪ್ರಸಿದ್ಧವಾದಂತ ದೇವಸ್ಥಾನ ಆಗುತ್ತ ಅಂತ ಹೇಳಿ ಅನಿಸಿಕೆ ಐತಿ. ಈ ಒಂದು ದೇವಸ್ಥಾನ ಶಿಲ್ಪಿಗಳು ಮುರುಡೇಶ್ವರದಿಂದ ಬರ್ತಾ ಇದ್ದಾರ. ಈ ಒಂದು ಡಿಸೈನ್ ಕೂಡ ಆ ಮುರುಡೇಶ್ವರ ಅರ್ಚಕರ ಮಾಡ್ತಾ ಇದ್ದಾರ. ಆ ಒಂದು ಶಿಲಾನ್ಯಾಸ ನೋಡಿರ್ಬೋದು ನೀವು, ಒಂದು ಸಂಪೂರ್ಣವಾದ ಕಲ್ಲಿನ ದೇವಸ್ಥಾನ ಐತಿ. ಒಂದು ವಿಶೇಷವಾದ ಒಂದು ಚಿತ್ರಾಕಾರದಿಂದ ಕೂಡಿದಂತ ಒಂದು ವಿಶೇಷ ವಿನ್ಯಾಸವನ್ನ ಹೊಂದೈತಿ. ಆ ದೇವಸ್ಥಾನ ಈ ನಮ್ಮ ತಾಲೂಕಿನೊಳಗ ಒಂದು ಅತ್ಯುತ್ತಮವಾದಂತ ದೇವಸ್ಥಾನಗಳಲ್ಲಿ ಕೂಡ ಇದು ಒಂದಾಗುತ್ತೆ. ಅದಕ್ಕೆ ಎಲ್ಲರೂ ಸಹಕಾರ ಮುಖ್ಯ, ಪ್ರತಿಯೊಬ್ರು ಇದಕ್ಕೆ ಸಹಕಾರ ನೀಡಿ. ನಮಸ್ಕಾರ.
ನಮ್ಮ ಲೆಕ್ಕದಲ್ಲಿ ಕರೆಕ್ಟಾಗಿ ಬಂದಿದ್ದೀವಿ. ಆದರೆ ಜಿ ಎಸ್ ಪಾಟೀಲ್ರನ್ನ ಕಾಯಿಸ್ಬಿಟ್ಟೆ ಅನ್ನುವಂಥದ್ದು ಕೂಡ ಸ್ವಲ್ಪ ಬೇಸರ ಇದೆ ಅನ್ನುವಂಥದ್ದು. ಒಟ್ಟಾರೆ ಈ ಭಾಗದಲ್ಲಿ ಎರಡು ಕಾರ್ಯಕ್ರಮ ಇರೋದ್ರಿಂದ ಸಮಾಜದ ಬಂಧುಗಳು ಅದರ ಜೊತೆಗೆ ಇದು ಆಗಲಿ ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಂಡು ಈ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ಖುಷಿಯನ್ನು ತರುತ್ತೆ. ಅದರ ಜೊತೆಗೆ ಜಿ ಎಸ್ ಪಾಟೀಲ್ರವರು ಅವ್ರ ಮನವಿ ಪತ್ರ ಕೊಡೋಕ್ಕಿಂತ ಮುಂಚೆನೆ ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು ಹಾಕಿರ್ತಕ್ಕಂಥದ್ದು ಜೋರಾಗಿ ಚಪ್ಪಾಳೆ ಹೊಡೆದು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಮುರುಡಿ ಗ್ರಾಮದಲ್ಲಿ ಒಂದು ಪಾರಂಪರಿಕವಾಗಿ ನಮ್ಮ ಪದ್ಧತಿ ಪರಂಪರೆಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಮಂದಿರವನ್ನ ಮೂಡಿ ಬರ್ತಾ ಇರ್ತಕ್ಕಂಥದ್ದು ಬಹಳ ಖುಷಿಯನ್ನ ತಂದಿದೆ. ಸಮಾಜದ ಬಂಧುಗಳಿಗೆ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ. ದೇವಸ್ಥಾನ ಕಟ್ತಾ ಇದ್ರಿ, ಬಹಳ ಖುಷಿ ಆಗುತ್ತೆ, ಅದು ನಮಗೆ ಧಾರ್ಮಿಕ ಕ್ಷೇತ್ರ. ಅದ್ರ ಜೊತೆಗೆ ಶಿಕ್ಷಣಕ್ಕೆ ಒತ್ತನ್ನು ಕೊಡುವಂತ ಕೆಲಸನೂ ಕೂಡ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ದೇವಸ್ಥಾನಗಳು ನಮ್ಮ ಧಾರ್ಮಿಕವಾಗಿ ಜಾಗೃತಗೊಳಿಸಿದರೆ ಶಿಕ್ಷಣ ನಮ್ಮನ್ನ ಸಾಮಾಜಿಕವಾಗಿ ಜಾಗೃತಗೊಳಿಸುವಂತಹ ಕೆಲಸವನ್ನ ಮಾಡ್ತದೆ. ಹಾಗಾಗಿ ಯಾವುದೇ ಒಂದು ಸಮುದಾಯ ಈ ರಾಜ್ಯದಲ್ಲಿ ಆ, ಪ್ರಬುದ್ಧಮಾನವಾಗಿ ಬೆಳಿಬೇಕಾದ್ರೆ ಒಂದು ಶಿಕ್ಷಣ ಮತ್ತೆ ಒಂದು ಆರ್ಥಿಕತೆ, ಈ ಎರಡರಲ್ಲೂ ಸಮಾಜ ಸದೃಢ ಆಗಿ ಬೆಳೆದಾಗ ಮಾತ್ರ ಬಲಿಷ್ಠವಾದಂಥ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುರುಡಿಯವರು ದೇವಸ್ಥಾನಕ್ಕೆ ಎಷ್ಟು ಆದ್ಯತೆಯನ್ನ ಕೊಡ್ತೀರೋ ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕೂ ಕೂಡ ಅಷ್ಟೇ ಆದ್ಯತೆಯನ್ನ ಕೊಟ್ರೆ ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮಾತನ್ನ ಹೇಳಿ, ಇವತ್ತು ಭೂಮಿ ಪೂಜೆ ಆದಂತಹ ದೇವಸ್ಥಾನ ಯಾವುದೇ ವಿಘ್ನಗಳಿಲ್ದಲೆ ನಿರ್ವಿಘ್ನವಾಗಿ ಸಂಪೂರ್ಣ ಕಟ್ಟಡ ನಿರ್ಮಾಣ ಆಗ್ಲಿ. ಜಿ ಎಸ್ ಪಾಟೀಲ್ ಸ್ವಾಮಿ ಅವ್ರು ಹೇಳಿದ್ರು, ಸ್ವಾಮೀಜಿಯವ್ರ ಕಡೆನೆ ಉದ್ಘಾಟನೆ ಮಾಡಿಸ್ರಿ ಅಂತ. ನಾನು ಹೇಳ್ತೇನೆ, ಅವ್ರ ಅಧಿಕಾರ ಅವಧಿ ಒಳಗಡೆನೆ ಅವ್ರು ಬಂದು ಉದ್ಘಾಟನೆ ಮಾಡುವಂತಹ ಕೆಲಸ ಆಗ್ಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮಿಸ್ತಾ ಇದ್ದೇನೆ. ಇನ್ನೆರಡು ಕಾರ್ಯಕ್ರಮ ಇದಾವೆ, ಯಾರು ತೊಂದರೆ ಕೊಡೋ.
ಒಂದು ಅಪಾರ ಕೊಡುಗೆ, ಮಾರ್ಗದರ್ಶನ, ಆಶೀರ್ವಾದ ಮಾಡಿದಂತ ಶ್ರೀ ಬೀರಲಿಂಗೇಶ್ವರರ ಒಂದು ದೇವಸ್ಥಾನ ಇವತ್ತು ಈ ಮುರುಡಿ ಗ್ರಾಮದಲ್ಲಿ, ಅದು ಪೂಜ್ಯರ ಅಮೃತ ಹಸ್ತದಿಂದ ಇವತ್ತು ನೆರವೇರಿದೆ ಅಂದ್ರೆ ಇದು ಎಲ್ಲ ಮುರುಡಿ ಗ್ರಾಮದ ಸದ್ಭಕ್ತರ. ಬೀರ್ಲಿಂಗೇಶ್ವರವರು ಬೇರೆ ಇಲ್ಲ, ಅವರು ಕೂಡ ನಮ್ಮ ಶಿವನ ಸ್ವರೂಪ ಅವರು, ಅವ್ರದ್ದು ಒಂದು ಅವತಾರ, ಶಿವನ ಅವತಾರ. ಅದಕ್ಕೆ ನಾವೆಲ್ಲ ಭಕ್ತಿಯಿಂದ ಆ ಊರ್ನ ನಾವೆಲ್ಲ ನಡ್ಕೊಳ್ಬೇಕು. ಮತ್ತು ವಿಶೇಷವಾಗಿ ಈಗಾಗಲೇ ನಾನು ಈ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿಯನ್ನ ಈಗಾಗಲೇ ನಾ ಬಿಡುಗಡೆ ಮಾಡೇನಿ. ಆದ್ರೆ ಅದು ಬರೀ ಹಂಗ ಪ್ರಾರಂಭಕ್ಕದು. ಈಗ ನೀವೆಲ್ಲ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ನೀವೆಲ್ಲ ಇತಿಹಾಸದ ಪುಟದಲ್ಲಿ ಹೋಗ್ತೀರಿ ನೀವೆಲ್ಲ. ಇಲ್ಲೊಂದು ಬೀರಲಿಂಗೇಶ್ವರ ಗುಡಿ, ಅದು ಇಂಥ ಅರವತ್ತು ಎಪ್ಪತ್ತು ನೂರ ಇಪ್ಪತ್ತು ಜಾಗದಲ್ಲಿ, ಅದು ಮೇನ್ ರೋಡಿಗೆ ಒಂದು ಭವ್ಯ ಆದಂತ ಮಂದಿರ ಇಲ್ಲಿ ಬಂದ್ರೆ ಮುರುಡಿ ಗ್ರಾಮ ಈ ಭಾಗದಲ್ಲಿ ಎಲ್ಲಾರು ಇಲ್ಲೇ ಬಂದ ಬೀರ್ ದೇವ್ರಿಗೆ ನಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗತ್ತೆ. ಯಾಕಂದ್ರೆ ನೀವು ಹಾಲ್ ಮತ್ತವ್ರು ಹೆಂಗದಿರಿ ಅಂದ್ರೆ ಮನಸ್ಸು ಮಾಡಿದ್ರೆ ಯಾವುದೋ ನಿಲ್ಲಂಗಿಲ್ಲ ನಿಮಗೆ. ಅಂತ ಒಂದು ಶಕ್ತಿ ಆ ಬೀರ್ ದೇವ್ರು ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ ಕನಕ ಗುರುಪೀಠದ ಪೂಜ್ಯರು ಇವತ್ತು ಅವ್ರನ್ನ ಬಂದು ಇವತ್ತು ಅದ್ರ ಅವರ ಅಮೃತಾಸ್ಲಿಂದ ಇದು ಪೂಜೆ ಆಗೈತಿ ಅಂದ್ರೆ ಇದು ನಿಲ್ಬೇಡ, ಇದು ಸಂಪೂರ್ಣವಾಗಿ ಬೇಗ ಬೇಗ ಅದನ್ನು ಮುಗಿಸಿ ಮತ್ತೆ ಪೂಜ್ಯರ ಅಮೃತ ಹಸ್ತದಿಂದನೇ ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ನೀವು ಎಲ್ಲ ಮಾಡೋಣ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನೀವೆಲ್ಲ ಯಾವ ರೀತಿಯಾಗಿ ದುಡ್ಡು ಕೂಡಿಸ್ತೀರಿ? ನೀವು ಐವತ್ತು ಒಂದು ಹತ್ತು ಲಕ್ಷ ಕೂಡಿಸಿದ್ರೆ ನಾನು ನಾನು ಅದಕ್ಕೆ ನಿಮ್ಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ, ಇಪ್ಪತ್ತು ಲಕ್ಷ ಕೊಡಿಸಿದ್ರೆ ನಲ್ವತ್ತು ಲಕ್ಷ ಕೊಡ್ತೀನಿ. ಅದಕ್ಕೆ ಆ ರೀತಿಯಾಗಿ ನೀವು ಎಲ್ಲ ನೀವೇ ನಮ್ಗೇನು ಬಡತನ ಕೊಟ್ಟಿಲ್ಲ, ನಮ್ಗೆ ಹಾಲು ಮದ್ದವ್ರಿಗೆ ಬಡತನ ಇಲ್ಲ ಎಲ್ಲೂ. ಅದಕ್ಕೆ ನೀವೆಲ್ಲ ಕಾಯಕ ಮಾಡಿ ಇವತ್ತು ಉಪಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ನಿಮ್ಮ ಪವಿತ್ರತೆ ನಿಮ್ಗೆಲ್ಲ ಗುರ್ತಿದೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಪೂಜ್ಯರಿಂದ ಪೂಜಾ.